Koo Koo T V.
Dharmapura ಹೆಸರಿನ ಒಂದು ಊರಿತ್ತು. ಅಲ್ಲಿ ಕಿಶನ್ ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸ ಮಾಡ್ತಾ ಇದ್ದ. ಅವನು ತನ್ನ ಕುಟುಂಬದ ಬಗ್ಗೆ ತುಂಬಾ ಕಾಳಜಿ ಇಟ್ಕೊಂಡಿದ್ದ. ಊರು ಹೈವೇಯ ತುಂಬಾ ಹತ್ತಿರದಲ್ಲಿದ್ದಿದ್ರಿಂದ ಅಲ್ಲಿನ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಕಿಶನ್ ಒಬ್ಬ ಸಾಮಾನ್ಯ ರೈತನಾಗಿದ್ದ. ಅವನಿಗೆ ಸಿಟಿಗೆ ಹೋಗಿ ಅಂಗಡಿ ತೆಗಿಬೇಕು ಅನ್ನೋ ಆಸೆ ಇತ್ತು. ನಾನು ನಮ್ಮಮ್ಮನ್ ಮಾತು ಕೇಳಿದ್ದಿದ್ರೆ ಈವತ್ತು ನನ್ಗೆ ಇಷ್ಟು ಆತಂಕ ಆಗ್ತಾ ಇರ್ಲಿಲ್ಲ ಮತ್ತೆ ನಿಮ್ ಜೊತೆ ನಾನು ಹೀಗೆ ಒದ್ದಾಡ್ಬೇಕಾಗಿರ್ಲಿಲ್ಲ.
ನೀನ್ ಬೆಳಗ್ಗೆನೆ ಇದನ್ ಶುರು ಮಾಡ್ಕೊಬಿಡ್ತೀಯ. ನೀನ್ ಯಾಕೆ ನಿನ್ ತವ್ರ ಮನೆಗೆ ಹೋಗೋದಿಲ್ಲ? ನಿನಗಿಲ್ಲಿ ಎರಡು ಹೊತ್ತಿನ ಊಟನಾದ್ರೂ ಸಿಗ್ತಾ ಇದೆ ತಾನೇ? ಅಲ್ಲಿ ನಿನಗೇನ್ ಸಿಗತ್ತೆ?
ನೋಡಿ, ನೀವು ನನ್ಗೆ ಏನ್ ಬೇಕಾದ್ರೂ ಅನ್ನಿ, ಆದ್ರೆ ನನ್ ತವರ್ಮನೆಯವ್ರ್ನ ನೀವು ಬೈಬೇಡಿ.
ಸರಿನಮ್ಮ, ಆಯ್ತು. ಆದ್ರೆ ನೀನ್ ಯಾಕೆ ಈ ತರ ಬಾಯ್ ಬಡ್ಕೋತಿದೀಯ?
ಮಕ್ಳು ಪಿಜ್ಜಾ ಬರ್ಗರ್ ತಿಂದು ಎಷ್ಟೋ ದಿನ ಆಗೋಯ್ತು. ಮತ್ತೆ ಅವ್ರು ಹಠ ಮಾಡ್ತಿದಾರೆ ಮನೆ ಊಟನ ಮಾಡೋದಿಲ್ಲ ಅಂತ.
ನಿನಗೆ ಎಲ್ಲ ಗೊತ್ತಿದೆಯಲ್ವಾ ಭಾಗ್ಯ, ಈ ಸಲ ಮಳೆ ಜಾಸ್ತಿ ಬಂದಿರೋದ್ರಿಂದ ಬೆಳೆ ಎಲ್ಲ ಎಷ್ಟು ಹಾಳಾಗ್ ಹೋಗಿದೆ. ಅದು ಅಲ್ದೆ ಪ್ರಾಣಿಗಳೆಲ್ಲ ನಮ್ ಬೆಳೆನ ಹಾಳ್ ಮಾಡ್ಬಿಟ್ಟಿದೆ. ಈ ಸಲ ನಾವು ಕೃಷಿ ಮಾಡೋದಕ್ಕಾಗೋದೇ ಇಲ್ಲ.
ಇದು ನನಗ್ ಅರ್ಥ ಆಗತ್ತೆ, ಆದ್ರೆ ಮಕ್ಕಳಿಗ್ ಯಾರ್ ಅರ್ಥ ಮಾಡಿಸ್ತಾರೆ? ಕಿಶನ್ ತನ್ನ ಎರಡು ಮಕ್ಳನ್ನ ಸ್ಕೂಲಿಂದ ಮನೆಗ್ ಕರ್ಕೊಂಡ್ ಬರ್ತಾನೆ. ಮಕ್ಳು ಮನೆಗ್ ಬರ್ತಿದ್ದ್ ಹಾಗೆ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ತಾರೆ. ಹೌದು ಅಪ್ಪ, ನನ್ ಎಲ್ಲಾ ಕ್ಲಾಸ್ಮೇಟ್ಸ್ ಟಿಫನ್ ಬಾಕ್ಸ್‌ಗೆ ಬರ್ಗರ್ ಪಿಜ್ಜಾ ತಗೊಂಡ್ ಬರ್ತಾರೆ. ಆದ್ರೆ ನಾವು ಬೆಂಡೆಕಾಯಿ, ಸೋರೆಕಾಯಿ ತಗೊಂಡ್ ಹೋಗ್ತೀವಿ. ತುಂಬಾ ಇನ್ಸಲ್ಟ್ ಆಗತ್ತೆ ನಮ್ಗೆ.
ನೀವಿಬ್ರೂ ಚಿಂತೆ ಮಾಡ್ಬೇಡಿ, ನಮ್ ಸಭೆಯನ್ನು ಕೂಡ ಬದ್ಲಾಗತ್ತೆ. ಸ್ವಲ್ಪ ದಿನ ಕಾಯಿರಿ ಸಾಕು.
ಕಿಶನ್ ಮತ್ತೆ ಸಾಯಾಗೆ ಮಕ್ಕಳ್ ಮಾತ್ ಕೇಳಿ ಕಣ್ಣಲ್ಲಿ ನೀರ್ ಬರುತ್ತೆ. ಆಗ ಸಾಯಾ ಕಿಶನ್ಗೆ ಹೇಳ್ತಾಳೆ, ನಾನ್ ಸ್ವಲ್ಪ ದಿನ ನಮ್ ಮಕ್ಳನ್ನ ಕರ್ಕೊಂಡು ತವ್ರ್ ಮನೆಗ್ ಹೋಗ್ಬರ್ತೀನಿ. ನನ್ ತಮ್ಮ ಅವ್ರಿಗೆ ಇಷ್ಟ ಆಗಿರೋದನ್ನೆಲ್ಲ ಕೊಡಿಸ್ತಾನೆ, ನಿಮ್ ಕೈಲಿ ಕೊಡ್ಸೋದಕ್ಕಾಗೋದಿಲ್ಲ. ಈ ಮಾತನ್ನ ಹೇಳಿ ಸಾಯಾ ತನ್ನ ಮಕ್ಳನ್ನ ಕರ್ಕೊಂಡು ಅವಳ ತವ್ರ್ ಮನೆಗೆ ಹೋಗ್ತಾಳೆ. ಮತ್ತೆ ಕಿಶನ್ ಮನೆಯಲ್ಲಿ ಒಂಟಿಯಾಗಿ ಉಳಿದ್ಬಿಡ್ತಾನೆ.
ನನ್ನ ಹೆಂಡ್ತಿ ಮತ್ತೆ ಮಕ್ಕಳು ಇಬ್ರು ಕೂಡ ನನ್ನಿಂದ ದೂರ ಆಗೋದ್ರು. ಅಯ್ಯೋ ಭಗವಂತ, ನಾನಿನ್ನೂ ಹೇಗಪ್ಪ ದಿನ ಕಳೀಲಿ? ನಾನೇ ಏನಾದ್ರೂ ಮಾಡ್ಲೇಬೇಕು.
ಕಿಶನ್ ಅಳ್ತಾ ಇರೋದನ್ನ ನೋಡಿ ಅದೇ ಊರಿನ ದೊಡ್ಡ ಜಮೀನ್ದಾರ ರಾಮ್ ಸಿಂಗ್ ಅಲ್ಲಿಗೆ ಬರ್ತಾರೆ. ಮತ್ತೆ ಕಿಶನ್ನ ಕೇಳ್ತಾರೆ.
ಕಿಶನ್, ಏನಾಯ್ತಪ್ಪ? ಯಾಕೆ ನೀನು ಅಳ್ತಾ ಕೂತ್ಕೊಂಡಿದೀಯಾ? ಅಂತ ತೊಂದರೆ ಏನಾಯ್ತು ನಿನಗೆ? ಅಯ್ಯೋ ಜಮೀನ್ದಾರ್ರೇ, ಬನ್ನಿ. ಈಗ ನಾನು ಏನು ಹೇಳಲಿ? ಗದ್ದೆ ಅಂತೂ ಮಳೆ ಬಂದಿದ್ರಿಂದ ಎಲ್ಲ ಹಾಳಾಗೋಯ್ತು. ಹೆಂಡ್ತಿ ಮಕ್ಳನ್ ಕರ್ಕೊಂಡು ಅವಳು ತವ್ರ ಮನೆಗೆ ಹೊರಟೋದ್ಲು. ಈಗ ನನ್ನ ಕುಟುಂಬ ಅಂತ ಹೇಳ್ಕೊಳಕ್ಕೆ ಏನು ಕೂಡ ಉಳ್ಕೊಂಡೇ ಇಲ್ಲ. ನನ್ನ ಕುಟುಂಬನೂ ಜೊತೆಗಿಲ್ಲ, ನನ್ನ ಅದೃಷ್ಟನೂ ನನ್ನ ಜೊತೆಗಿಲ್ಲ. ಹಾಗೆ ನಾನು ನಿನ್ನನ್ನ ನೋಡ್ತಾ ಇದ್ದೀನಿ. ನಿನಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಮತ್ತೆ ಆರ್ಥಿಕ ಸ್ಥಿತಿ ತುಂಬಾನೇ ಕಷ್ಟದಲ್ಲಿದೆ. ನೀವೆಲ್ಲ ಸರಿಯಾಗೆ ಹೇಳಿದ್ರಿ. ನಾನು ಪೇಟೆಗೆ ಹೋಗಿ ಏನಾದ್ರೂ ವ್ಯಾಪಾರ ಮಾಡ್ಬೇಕು, ಆದ್ರೆ ನನ್ನ ಹತ್ರ ಒಂದ್ ರೂಪಾಯಿ ಕೂಡ ಇಲ್ಲ. ಒಂದ್ ಕೆಲ್ಸ ಮಾಡು, ನೀನು ನನ್ನ ಹತ್ರ ಸ್ವಲ್ಪ ದುಡ್ಡನ್ ತಗೋ. ನಾನ್ ನಿನಗೆ ಎರಡ್ ಸಾವಿರ ರೂಪಾಯಿನ ಕೊಡ್ತೀನಿ. ಆ ದುಡ್ಡನ್ನ ಹಿಡ್ಕೊಂಡು ಪೇಟೆಗೆ ಹೋಗು. ನಿನ್ ಹತ್ರ ದುಡ್ಡು ಯಾವಾಗ ಬರುತ್ತೋ ಆವಾಗ ನೀನ್ ನನಗೆ ದುಡ್ಡನ್ನು ವಾಪಸ್ ಕೊಡು, ಸರಿನಾ? ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಈ ರೀತಿ ಸಹಾಯನ ಯಾರೂ ಕೂಡ ಮಾಡಿಲ್ಲ ನನಗೆ. ನಾನು ನಿಜವಾಗ್ಲೂ ತಯಾರಿದ್ದೀನಿ. ನಾನ್ ನಿಮ್ ದುಡ್ಡನ್ನ ನಿಜವಾಗ್ಲೂ ವಾಪಸ್ ಕೊಟ್ಬಿಡ್ತೀನಿ.
ಕಿಶನ್ ಜಮೀನ್ದಾರರ ಹತ್ರ ದುಡ್ಡ್ ತಗೋತಾನೆ ಮತ್ತೆ ಸಿಟಿಗೆ ಹೋಗ್ಬಿಡ್ತಾನೆ. ಮತ್ತೆ ಸಿಟಿಯಲ್ಲಿ ತುಂಬಾನೇ ಓಡಾಡಿದ್ಮೇಲೆ ಅವನಿಗೆ ಒಂದು ಹಿಟ್ಟಿನ ಗಿರಣಿಯಲ್ಲಿ ಕೆಲ್ಸ ಸಿಕ್ಬಿಡತ್ತೆ.
ಕಿಶನ್, ನಾನ್ ನಿನಗೆ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಕೊಡ್ತೀನಿ. ನೀನು ಮನ್ಸನ್ನ ಕೊಟ್ಟು ಈ ಅಕ್ಕಿ ಗಿರಣಿಲಿ ಕೆಲ್ಸ ಮಾಡ್ಬೇಕು. ನನಗೆ ನಿನ್ನ ಯಾವ ಕಾರಣಗಳು ಕೂಡ ಬೇಕಾಗಿಲ್ಲ. ನೀವು ಹೇಳ್ದಾಗೆ ಮಾಡ್ತೀನಿ. ನಾನು ಖಂಡಿತವಾಗ್ಲೂ ಹಾಗೆ ಮಾಡ್ತೀನಿ. ನಾನು ನಿಮಗೆ ತೊಂದರೆ ಬರುವಂತಹ ಯಾವ ಕೆಲಸ ಕೂಡ ಮಾಡೋದಿಲ್ಲ.
ಕಿಶನ್ ಕೆಲವು ದಿನ ಆ ಗಿರಣಿಯಲ್ಲಿ ಕೆಲ್ಸ ಮಾಡ್ತಾನೆ. ಒಂದಿನ ಲೆಕ್ಕಾಚಾರ ಎಲ್ಲ ತಪ್ಪಿದ್ದ ಕಾರಣಕ್ಕೆ ಅವನಿಗೆ ಮತ್ತು ಹಿಟ್ಟಿನ ಗಿರಣಿ ಮಾಲೀಕನ್ ಜೊತೆ ಜಗಳ ಆಗ್ಬಿಡತ್ತೆ.
ನಾನ್ ನಿನ್ನನ್ನ ಎಷ್ಟು ನಂಬಿಕಸ್ತ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಕಳ್ತನ ಮಾಡ್ಬಿಟ್ಟೆ. ನಾನ್ ನಿನ್ ಮೇಲೆ ತುಂಬಾ ಭರವಸೆ ಇಟ್ಟಿದ್ದೆ. ನೀನ್ ಈಗಿಂದೀಗ್ಲೇ ನನ್ನ ಅಂಗಡಿಯಿಂದ ಹೊರಟು ಹೋಗು. ಮತ್ತೆ ಈ ಕಡೆ ನೀನು ನಿನ್ ನೆರಳನ್ನು ಕೂಡ ಹರಿಸೋ ಹಾಗಿಲ್ಲ. ಇಲ್ಲಿ ಯಾರು ಕೂಡ ನಿನಗೆ ಕೆಲಸ ಕೊಡೋದಿಲ್ಲ. ನಾನಿಲ್ಲಿ ಯಾವ ಥರದ್ದು ಕೂಡ ಕಳ್ತನ ಮಾಡಿಲ್ಲ. ನೀವು ನನ್ನ ಮೇಲೆ ಆರೋಪನ ಹೊರಿಸ್ಬೇಡಿ. ಮತ್ತೆ ಹಾ, ನನಗೂ ಅಷ್ಟೇ ನಿಮ್ ಹತ್ರ ಯಾವ ಕೆಲಸ ಮಾಡೋಕ್ಕೂ ಇಷ್ಟ ಇಲ್ಲ. ನನಗೆ ಎರಡು ತಿಂಗಳು ಸಂಬಳನ ಕೊಟ್ಬಿಡಿ ಸುಮ್ಮನೆ ಅಷ್ಟೇ.
ಕಿಶನ್ ಮಾಲೀಕರಿಂದ ದುಡ್ಡು ತಗೊಂಡು ಮುಂದೆ ಇರೋಂಥ ಪಿಜ್ಜಾ ಅಂಗಡಿಯಲ್ಲಿ ಹೋಗಿ ಕೂತ್ಕೋತಾನೆ ಮತ್ತೆ ನೋಡ್ತಾನೆ.
ಬನ್ನಿ ಬನ್ನಿ, ಬಿಸಿ ಬಿಸಿ ಪಿಜ್ಜಾ ತಗೊಳ್ಳಿ. ಅಯ್ಯೋ, ನಾನು ಎಷ್ಟು ಕೆಲಸ ಮಾಡ್ಬೇಕು, ನನಗೊಂದು ಅರ್ಥನೇ ಆಗ್ತಿಲ್ಲ. ನನಗೆ ಯಾರಾದ್ರೂ ವ್ಯಕ್ತಿ ಸಿಕ್ಬಿಟ್ರೆ ನಾನು ಅವನಿಗೆ ಜವಾಬ್ದಾರಿ ಕೊಟ್ಬಿಡ್ತೀನಿ.
ಲಚ್ಚುನ ಮಾತನ್ನ ಕೇಳಿ ಕಿಶನ್ ಅವನ ಹತ್ರಕ್ಕೆ ಹೋಗ್ತಾನೆ ಮತ್ತೆ ಹೇಳ್ತಾನೆ.
ಏನಣ್ಣ, ನಾನು ನಿಮ್ಮ ಅಂಗಡಿಲಿ ಕೆಲಸ ಮಾಡ್ಬೋದಾ? ನನಗೂ ಕೂಡ ಪಿಜ್ಜಾ ಮಾಡೋದನ್ನ ಹೇಳ್ಕೊಡಿ. ನಾನು ಜನಗಳು ಬಳಸಿದಂತಹ ಪಾತ್ರೆ ತೊಳೆಯೋದಕ್ಕೂ ತಯಾರಿದ್ದೀನಿ. ಇವನು ಒಳ್ಳೆಯವನು ಅಂತ ನನಗನ್ನಿಸ್ತಿದೆ. ಇವನ್ ಒಳ್ಳೆತನನ ನಾನು ಸರಿಯಾಗಿ ಬಳಸ್ಕೋಬೇಕು. ಹಾ ಹಾ, ಯಾಕಾಗ್ಬಾರ್ದು? ನೀನು ನಮ್ಮ ಅಂಗಡಿಲಿ ಕೆಲಸ ಮಾಡ್ಬೋದು. ಆದ್ರೆ ಒಂದು ಷರತ್ತಿದೆ. ನಾನ್ ನಿನಗೆ ಸಂಬಳ ಕೇವಲ ಎರಡ್ ಸಾವಿರ ಕೊಡ್ತೀನಿ, ಮತ್ತೆ ಕೆಲಸ ಪೂರ್ತಿ ದಿನ ಮಾಡಿಸ್ತೀನಿ. ನನಗಿದು ಒಪ್ಪಿಗೆ ಇದೆ. ನಾನು ಖಂಡಿತವಾಗ್ಲೂ ಕೆಲಸ ಮಾಡ್ತೀನಿ.
ಈ ಮಾತನ್ನ ಹೇಳಿ ಕಿಶನ್ ಆ ಅಂಗಡಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ. ನಿಧಾನವಾಗಿ ಒಂದು ತಿಂಗ್ಳು ಕಳೆಯತ್ತೆ. ಕಿಶನ್ ಈಗ ಪಿಜ್ಜಾ ಮಾಡೋದನ್ನ ತುಂಬಾ ಚೆನ್ನಾಗಿ ಕಲ್ತಿರ್ತಾನೆ. ಸ್ವಲ್ಪ ದುಡ್ಡನ್ನ ಕೂಡಿಟ್ಕೊಂಡು ಕಿಶನ್ ತನ್ನ ಹೆಂಡ್ತಿ ಮತ್ತೆ ಮಕ್ಳನ್ನ ನೋಡೋದಕ್ಕೆ ತನ್ನ ಮಾವನ್ ಮನೆಗೆ ಬರ್ತಾನೆ. ಅಲ್ಲಿ ಅವನು ನೋಡ್ತಾನೆ, ಅವನ ಮಕ್ಕಳು ಅಲ್ಲಿ ಚಪ್ಲಿ ಹೊಲಿಯೋದು ಮತ್ತೆ ಪಾಲಿಷ್ ಹಾಕ್ಕೊಡೋ ಕೆಲ್ಸ ಮಾಡ್ತಾ ಇರ್ತಾರೆ. ಮತ್ತೆ ಅವನ ಹೆಂಡ್ತಿ ಸಾಯಾ ಬೇರೆಯವರ ಮನೆಯಲ್ಲಿ ಪಾತ್ರೆ ಉಜ್ತಾ ಇರ್ತಾಳೆ. ಬನ್ನಿ ಬನ್ನಿ. ತನ್ನ ಮಕ್ಕಳ ಈ ಪರಿಸ್ಥಿತಿಯನ್ನ ನೋಡಿ ಕಿಶನ್ನ ಕಣ್ಣುಗಳಲ್ಲಿ ನೀರ್ ಬರುತ್ತೆ. ಮತ್ತೆ ಅವನು ಅವ್ರ ಹತ್ರ ಹೋಗಿ ಅವರಿಗೆ ಹೇಳ್ತಾನೆ,
ಇಲ್ಲೆಲ್ಲ ಏನ್ ನಡೀತಾ ಇದೆ ಮಕ್ಕಳ? ನಿಮಗೆ ಈ ಪರಿಸ್ಥಿತಿ ಯಾಕೆ ಬಂತು? ಆಮೇಲೆ ನಿಮ್ಮಮ್ಮ ಎಲ್ಲಿ ಹೋದ್ಲು?
ತಂದೆಯನ್ನ ನೋಡಿ ಆ ಮಕ್ಕಳು ಓಡ್ ಹೋಗಿ ತಬ್ಕೊಂಡು ಅಳ್ತಾ ಇರ್ತಾರೆ. ಅವರಿಗೂ ಕೂಡ ತುಂಬಾ ದುಃಖ ಆಗತ್ತೆ. ಕಿಶನ್ನ ನೋಡಿ ಸಾಯಾಗೆ ತುಂಬಾ ಸಂತೋಷ ಆಗತ್ತೆ. ಮತ್ತೆ ಕಿಶನ್ಗೆ ಹೇಳ್ತಾಳೆ, ನನ್ನನ್ನ ಕ್ಷಮಿಸ್ಬಿಡಿ, ನಾನ್ ಮಾಡಿದ್ ಒಂದು ಸಣ್ಣ ತಪ್ಪಿಗೆ ತುಂಬಾ ದೊಡ್ಡ ಸಮಸ್ಯೆ ಆಗ್ಬಿಡ್ತು. ನಾನಿಲ್ಲಿ ನನ್ ತಮ್ಮ ಮತ್ತೆ ಅವನ್ ಹೆಂಡ್ತಿಯಿಂದ ತುಂಬಾ ಮಾತ್ ಕೇಳ್ತಾ ಇದ್ದೀನಿ. ಸಾಕು, ಇನ್ನಿಲ್ಲಿರೋದಕ್ಕಾಗಲ್ಲ. ನಡೀರಿ, ಈಗ ನಮ್ಮನೆಗ್ ಹೋಗೋಣ.
ಇಲ್ಲ ಇಲ್ಲ, ನಾನು ಎಲ್ಲಿಗೂ ಕೂಡ ಹೋಗೋದಿಲ್ಲ. ನನಗೆ ನಿನ್ನ ಅಣ್ಣನ ಭೇಟಿ ಮಾಡ್ಬೇಕು. ಅಷ್ಟಕ್ಕೂ ಅವನು ಹೇಗೆ ನನ್ನ ಮಕ್ಕಳ ಜೊತೆ ಶೂ ಪಾಲಿಶ್ ಮಾಡಕ್ ಬಿಡ್ತಾನೆ?
ಕಿಶನ್ ಸಾಯ ಅವರ ದೊಡ್ಡಣ್ಣ ಅಂದ್ರೆ ತನ್ನ ಭಾವನ್ನ ಹೋಗಿ ಭೇಟಿ ಮಾಡ್ತಾನೆ. ಮತ್ತೆ ಕೋಪದಲ್ಲಿ ಅವನಿಗೆ ಹೇಳ್ತಾನೆ,
ನಿನಗೆ ಇಷ್ಟೊಂದು ಧೈರ್ಯನಾ? ನೀನು ನನ್ನ ಮಕ್ಕಳ ಜೊತೆ ಕೆಲ್ಸ ಮಾಡ್ಸಿದ್ಯಾ, ಮತ್ತೆ ನನ್ನ ಹೆಂಡತಿ ಜೊತೆನೂ? ಮತ್ತಿನ್ನೇನ್ ಮಾಡ್ಲಿ? ನನ್ನ ಹತ್ರ ಅಷ್ಟೊಂದು ದುಡ್ಡು ಕೂಡ ಇಲ್ಲ. ಮತ್ತೆ ಪ್ರತಿದಿನ ಅವರಿಗೆ ಉಚಿತವಾಗಿ ಊಟ ಹಾಕೋಕ್ಕೂ ಆಗ್ಲಿಲ್ಲ. ಮತ್ತೆ ಅಷ್ಟೊಂದಿದ್ರೆ ನೀನ್ ಈಗಿಂದೀಗ್ಲೇ ಅವ್ರನ್ನೆಲ್ಲ ಕರ್ಕೊಂಡು ಹೊರಟೋಗು. ನಾನು ಈಗ್ಲೇ ನನ್ನ ಹೆಂಡತಿ ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೊರಟೋಗ್ತೀನಿ.
ಕಿಶನ್ ತನ್ನ ಹೆಂಡ್ತಿ ಮತ್ತೆ ಮಕ್ಳನ್ನ ಕರ್ಕೊಂಡು ತನ್ನ ಊರಿಗೆ ವಾಪಸ್ ಬರ್ತಾನೆ. ಮತ್ತೆ ನೋಡ್ತಾನೆ ರಾಮ್ ಚರಣ್ ಅವನ ಮನೆ ಮತ್ತೆ ಹೊಲಾನ ವಶಪಡಿಸ್ಕೊಂಡಿರ್ತಾನೆ.
ಅಯ್ಯೋ ಬಾ ಕಿಶನ್ ಬಾ, ನನ್ನ ಸಾಲದ ದುಡ್ಡನ್ನ ನನಗೆ ವಾಪಸ್ ಕೊಟ್ಬಿಡು, ಆಮೇಲೆ ನಿನ್ ಮನೆನ ವಾಪಸ್ ತಗೋ. <laughs> ಆದ್ರೆ ಎರಡ್ ಸಾವಿರ ರೂಪಾಯಿಗೆ ನೀವು ನನ್ನ ಮನೆ ಮತ್ತೆ ಗದ್ದೆನ ಹೇಗ್ ತಗೊಂಡ್ರಿ? ಎರಡ್ ಸಾವಿರ ಅಲ್ಲ, ನಾನ್ ನಿನಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ. ಈಗ ಅದ್ರ ಬಡ್ಡಿ ಮತ್ತೆ ಚಕ್ರ ಬಡ್ಡಿ ಸೇರಿ ಈಗ ನೀನು ನನಗೆ ಪೂರ್ತಿ ಒಂದ್ ಲಕ್ಷ ಕೊಡ್ಬೇಕು. ದುಡ್ಡು ಕೊಟ್ಟು ನಿನ್ನ ಮನೆ ಮತ್ತೆ ನಿನ್ನ ಜಮೀನ್ನ ತಗೋ.
ರಾಮ್ ಚರಣ್ ಕಿಶನ್ನ ತನ್ನ ಮನೆಯಿಂದ ದೂರ ಮಾಡ್ಬಿಡ್ತಾನೆ. ಮತ್ತೆ ಇವ್ರೆಲ್ರೂ ಮನೆ ಇಲ್ದೆ ರಸ್ತೆಯಲ್ಲಿ ಇರ್ಬೇಕಾಗತ್ತೆ. ಮತ್ತೆ ಆಗ ಕಿಶನ್ ತನ್ನ ಹೆಂಡ್ತಿ ಸಾಯಾಗೆ ಹೇಳ್ತಾನೆ,
ನೀನು ಚಿಂತೆ ಮಾಡ್ಬೇಡ ಭಾಗ್ಯ, ನನ್ನ ಹತ್ರ ಒಂದು ಉಪಾಯ ಇದೆ, ಅದನ್ನ ನಾವು ಮಾಡ್ಬಿಡೋಣ.
ನನ್ಗೆ ಅರ್ಥ ಆಗ್ತಿಲ್ಲ, ನೀವು ಏನ್ ಹೇಳ್ಬೇಕು ಅಂತಿದ್ದೀರಾ?
ನಾನು ಪೇಟೆನಲ್ಲಿದ್ದಾಗ ಪಿಜ್ಜಾ ಮಾಡೋದು ಹೇಗೆ ಅಂತ ನಾನು ಕಲ್ತ್ಕೊಂಡಿದ್ದೀನಿ. ಈಗ ನಾನು ನಮ್ಮ ಹಳ್ಳಿ ಹತ್ರನೇ ಇರುವಂತಹ ಹೈವೇ ಹತ್ರ ಅಂಗಡಿ ತೆರೀತೀನಿ, ಅದ್ರಲ್ಲಿ ಪಿಜ್ಜಾ ಮಾರ್ತೀನಿ.
ನೀವ್ ಹೇಗ್ ಹೇಳ್ತೀರೋ ಹಾಗೆ. ನನ್ಗಂತೂ ಮೊದ್ಲಿಂದಾನೂ ನೀವೇನಾದ್ರೂ ಮಾಡಿ ಅನ್ನೋದೇ ಆಸೆ. ಮತ್ತೆ ನಾನ್ ಅಂಗ್ಡಿ ನಡೆಸ್ತೀನಿ, ಮತ್ತೆ ನನ್ಗೆ ಅಂಗ್ಡಿ ನಡ್ಸೋ ಅನುಭವ ಕೂಡ ಇದೆ.
ಮತ್ಯಾಕಿನ್ನೂ ತಡ, ನಾವು ಹಾಗೆ ಮಾಡೋಣ.
ಕಿಶನ್ ಮತ್ತೆ ಸಾಯಾ ಹೈವೇಯ ರಸ್ತೆಯಲ್ಲೇ ಒಂದು ಚಿಕ್ಕ ಪಿಜ್ಜಾ ಅಂಗಡಿಯನ್ನ ರೆಡಿ ಮಾಡ್ತಾರೆ. ಮತ್ತೆ ಅದಕ್ಕೆ ಪಿಜ್ಜಾ ಎಕ್ಸ್ಪ್ರೆಸ್ ಹೈವೇ ಅಂತ ಹೆಸರಿಡ್ತಾರೆ. ನೋಡ್ ನೋಡ್ತಾ ಇದ್ದಾಗೆ ಆ ಅಂಗಡಿ ತುಂಬಾ ಚೆನ್ನಾಗ್ ನಡೆಯತ್ತೆ. ಅಲ್ಲಿ ತುಂಬಾ ಜನನೂ ಸೇರ್ತಾ ಇರ್ತಾರೆ.
ನೋಡಿದ್ಯಾ ಭಾಗ್ಯ, ನಾನ್ ಹೇಳಿದ್ದೆ ತಾನೇ, ನಾವು ಖಂಡಿತವಾಗ್ಲೂ ಶ್ರೀಮಂತರಾಗ್ತೀವಿ. ಆದ್ರೆ ನಾವು ಮನ್ಸಿಟ್ಟು ಕೆಲ್ಸ ಮಾಡ್ಬೇಕು ಅಷ್ಟೇ.
ನೀವ್ ಸರಿಯಾಗ್ ಹೇಳಿದ್ರಿ. ಇನ್ಮೇಲೆ ಮಕ್ಳು ಸ್ಕೂಲ್ಗೂ ಹೋಗ್ತಾರೆ, ಮತ್ತೆ ನಾವ್ ಅವ್ರಿಗೆ ತುಂಬಾ ಒಳ್ಳೆ ಬಟ್ಟೆ ಕೂಡ ಕೊಡ್ಸೋಣ. ಒಂದ್ ಕಡೆ ಕಿಶನ್ ಮನೆಯಲ್ಲಿ ಸಂತೋಷ ತುಂಬಿರುತ್ತೆ, ಇನ್ನೊಂದ್ ಕಡೆ ರಾಮ್ ಚರಣ್ ಕಿಶನ್ನ ಅಭಿವೃದ್ಧಿ ನೋಡಿ ಹೊಟ್ಟೆ ಉರ್ಕೋತಾ ಇರ್ತಾನೆ. ಮತ್ತೆ ರಾಮ್ ಚರಣ್ ನಿರ್ಧಾರ ಮಾಡ್ತಾನೆ,
ಆ ಕಿಶನ್ ಅಂತೂ ಎಲ್ಲದನ್ನೂ ಉಲ್ಟಾ ಪಲ್ಟಾ ಮಾಡ್ದ. ನಾನಿದನ್ನ ನೋಡೋದಕ್ಕೆ ಆಗ್ತಾ ಇಲ್ಲ. ನಿನ್ನೆ ಅವನು ದುಡ್ಡು ಕೊಟ್ಟು ಅವನ್ ಮನೆ ಮತ್ತೆ ಆಸ್ತಿನ ತಗೊಂಡ ನನ್ನಿಂದ. ಈಗ ನಾನು ಏನ್ ಮಾಡ್ಲಿ? ಮಾಲೀಕ್ರೆ, ನೀವ್ ಯಾಕೆ ಸುಮ್ ಸುಮ್ನೆ ಚಿಂತೆ ಮಾಡ್ತಿದ್ದೀರಾ? ನಾವು ಕೇವಲ ಅವನ ಅಂಗಡಿನ ಒಡೆದು ಹಾಕ್ಬೇಕು ತಾನೇ, ಮತ್ತಿನ್ನೇನು? ಇವತ್ ರಾತ್ರಿನೇ ನಾವು ಅವನ ಅಂಗಡಿನ ಒಡೆದು ಹಾಕ್ಬಿಡ್ತೀವಿ.
ಅಣ್ಣ, ನಿಮ್ಮತ್ರ ತಿನ್ನೋದಕ್ಕೇನಾದ್ರೂ ಸಿಗತ್ತಾ? ನಾನ್ ತುಂಬಾ ದಿನದಿಂದ ಹಸ್ಕೊಂಡಿದೀನಿ. ಬನ್ನಿ ಬನ್ನಿ, ನೀವು ಅಂಗಡಿ ಒಳಗ್ ಬನ್ನಿ ಮತ್ತೆ ಪಿಜ್ಜಾ ತಿನ್ನಿ.
ಸಾಯಾ ತನ್ನ ಕೈಯಾರೆ ತಗೊಂಡ್ಬಂದು ಆ ಸುಂದರವಾದ ಯುವತಿಗೆ ಒಂದು ಪಿಜ್ಜಾನ ಕೊಡ್ತಾಳೆ. ವಾಹ್! ಈ ಪಿಜ್ಜಾ ಅಂತೂ ತುಂಬಾನೇ ಸ್ವಾದಿಷ್ಟವಾಗಿದೆ. ಆದ್ರೆ ನನ್ಹತ್ರ ನಿಮಗ್ ಕೊಡೋದಕ್ಕೆ ದುಡ್ಡಿಲ್ಲ.
ನನ್ ಹೆಂಡ್ತಿ ನಿಮ್ಮನ್ನ ಅಕ್ಕ ಅಂತ ಕರೆದ್ರು. ನೀವೀಗ ನಮ್ಮವರೇ ಆಗಿದ್ದೀರಾ. ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ಬೇಡಿ. ನೀವು ಹೊಟ್ಟೆ ತುಂಬಾ ತಿನ್ನಿ.
ಕಿಶನ್ ಈ ಮಾತನ್ನ ಹೇಳ್ತಿದ್ಹಾಗೆ ಆ ಸುಂದರವಾದ ಯುವತಿ ಒಬ್ಬ ಪರಿಯಾಗಿ ಬದ್ಲಾವಣೆ ಆಗ್ತಾಳೆ ಮತ್ತೆ ಅವ್ರಿಗೆ ಹೇಳ್ತಾಳೆ, ನೀವ್ ಯಾವಾಗ್ಲೂ ಖುಷಿಯಾಗಿರಿ ಕಿಶನ್ ಮತ್ತೆ ಸಾಯಾ. ನಾನೊಬ್ಳು ಮಾಯಾವಿ ಪರಿ. ನಿಮ್ಮ ನಿಷ್ಠೆ ಮತ್ತೆ ನಿಯತ್ತು ನನ್ನ ಮನ್ಸಿಗೆ ತುಂಬಾ ಇಷ್ಟ ಆಯ್ತು. ಇನ್ಮೇಲೆ ನೀವ್ ಯಾವ್ದೇ ಪಿಜ್ಜಾ ಮಾಡಿದ್ರೂ ಅದು ದೊಡ್ಡ ಪಿಜ್ಜಾ ಆಗ್ಬಿಡತ್ತೆ ಮತ್ತೆ ಒಂದು ಪಿಜ್ಜಾ ತಿಂತಿದ್ಹಾಗೆ ಎಲ್ರಿಗೂ ಹೊಟ್ಟೆ ತುಂಬಿಡತ್ತೆ. ನಿಮ್ ಅಂಗ್ಡಿಗೆ ಇನ್ಯಾರೂ ಹಾನಿ ಮಾಡೋದಕ್ಕಾಗೋದಿಲ್ಲ. ಯಾವಾಗ್ಲೂ ಸಂತೋಷ್ವಾಗಿರಿ. ಈ ಮಾತನ್ನ ಹೇಳಿ ಆ ಪರಿ ಅಲ್ಲಿಂದ ಮಾಯ ಆಗ್ಬಿಡ್ತಾಳೆ. ಮತ್ತೆ ಕಿಶನ್ ಮತ್ತೆ ಸಾಯಾ ಆ ಪರಿಯ ಆಶೀರ್ವಾದದಿಂದ ತುಂಬಾನೇ ಸಂತೋಷ ಪಡ್ತಾರೆ. ರಾತ್ರಿ ರಾಮ್ ಚರಣ್ ಕೆಲವು ಗೂಂಡಾಗಳ್ನ ಕರ್ಕೊಂಡು ಆ ಅಂಗ್ಡಿಗೆ ಬರ್ತಾನೆ.
ಹೋಗಿ ಹೋಗಿ ಅವನ ಅಂಗಡಿನ ಹೈವೇಯಿಂದ ನೆಲಸಮ ಮಾಡಿ. ನೀವೇನು ಚಿಂತೆ ಮಾಡಬೇಡಿ.
ಆ ಗೂಂಡಾಗಳು ಆ ಪಿಜ್ಜಾ ಹೈವೇ ಎಕ್ಸ್ಪ್ರೆಸ್ಗೆ ಬಂದು ತಲುಪ್ತಿದ್ದ ಹಾಗೆ ಮುಂದೆಯಿಂದ ಒಂದು ಮರದ ಕೊಂಬೆ ತುಂಬಾ ಜೋರಾಗಿ ಅವ್ರ ಹತ್ರಕ್ಕೆ ಬರತ್ತೆ ಮತ್ತೆ ಆ ಮೂರು ಜನನ ತನ್ಮೇಲೆ ಹೊತ್ಕೊಂಡು ಮರದ ಮೇಲೆ ಹೋಗ್ಬಿಡತ್ತೆ.
ಕಾಪಾಡಿ, ನಮ್ಮನ್ ಕಾಪಾಡಿ! ಇಲ್ಲಿಂದ ಕೆಳಗಡೆ ಇಳಿಸಿ, ಕಾಪಾಡಿ ನಮ್ಮನ್ನ.
ಅವ್ರ ದನಿಗಳನ್ನ ಕೇಳಿ ಕಿಶನ್ನ ಸಂಸಾರ ಅಲ್ಲಿಗ್ ಬರತ್ತೆ ಮತ್ತೆ ಅವರೆಲ್ಲ ಹೇಳ್ತಾರೆ, ಹೌದು, ಏನ್ ಮಾಡ್ತಾರೋ ಅದೇ ಅನ್ಭವಿಸ್ತಾರೆ. <laughs>
ನನ್ನ ಕ್ಷಮಿಸ್ಬಿಡು ಕಿಶನ್, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನಾನಿನ್ ಮುಂದೆ ನಿನಗೆ ಮತ್ತೆ ನಿನ್ ಕುಟುಂಬಕ್ಕೆ ಯಾವತ್ತೂ ತೊಂದರೆ ಕೊಡೋದಿಲ್ಲ. ಮತ್ತೆ ಇದನ್ನ ನೆಲಸಮ ಮಾಡೋಕೆ ನಾನೇ ದುಡ್ಡು ಕೊಟ್ಟಿದ್ದು, ಯಾಕೆಂದ್ರೆ ನಿನ್ ಹೆಂಡತಿ ಮತ್ತೆ ಮಕ್ಕಳು ಖುಷಿಯಾಗಿರ್ಬಾರ್ದು ಅಂತ. ಕೇವಲ ನಿನ್ನಿಂದಾಗಿ ನನ್ ಕುಟುಂಬ ಎಷ್ಟು ತೊಂದರೆ ಅನುಭವಿಸ್ತು ಗೊತ್ತಾ ನಿನ್ಗೆ? ನಿನಗದ್ರ ಅಂದಾಜಿದ್ಯಾ? ಹೋಗು, ನೀನು ಇದೇ ರೀತಿ ನೇತಾಡ್ತಿರು.
ಕಿಶನ್ ಮತ್ತೆ ಸಾಯಾ ಅಲ್ಲಿಂದ ಹೊರಟ್ಬಿಡ್ತಾರೆ. ರಾಮ್ ಚರಣ್ಗೆ ತಾನ್ ಮಾಡಿದ ತಪ್ಪಿನ ಅರಿವಾಗತ್ತೆ. ಆ ಮರ ಅವರನ್ನ ಕೆಳಗಿಳಿಸ್ಬಿಡತ್ತೆ. ಅಲ್ಲಿಂದ ಕಿಶನ್ ತನ್ನ ಪಿಜ್ಜಾ ಎಕ್ಸ್ಪ್ರೆಸ್ ಹೈವೇನ ತುಂಬಾ ಚೆನ್ನಾಗಿ ನಡೆಸ್ತಾನೆ ಮತ್ತೆ ತುಂಬಾ ಸಂತೋಷವಾದ ಜೀವ್ನನ ನಡೆಸ್ತಾನೆ.
Koo Koo T V.